ಕೃತಜ್ಞತೆಗಳು ಸಲ್ಲಿಸುತ್ತಾ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇವತ್ತು ನಾಳೆ ಗುರ್ಲಾಪುರ ಕ್ರಾಸ್ನಾಗ ಏನ ರೈತ ಸಂಘದವರು ಸ್ಟ್ರೈಕ್ ಹೋಗೋದಾರು, ನಮ್ಮ ಮುಗಳಖೋಡ ಗ್ರಾಮದ ರೈತ ಬಾಂಧವರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ನಿಮ್ಮಲ್ಲಿ ಎಲ್ಲರೂ ಕೈ ಮುಗಿದು ನಾವು ಒಂದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀವಿ.
ಜೈ.
ಆದಷ್ಟು ಎಲ್ಲಾರು ನಮ್ಮ ಏನ್ ಬಂದಲ್ಲ ಎಲ್ಲ ರೈತ, ನಮ್ಮ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ನಿಮ್ಮ ವಾರ್ಡ್ದಾಗ ಎಲ್ಲರೂ ಮನೆಗೆ ಒಬ್ಬೊಬ್ಬ ನೆಲೆಸ್ಕೊಂಡು ಬರ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡಿಟ್ಟು ಎರಡು ಮಾತು ಮುಗಿಸ್ತೀನಿ.
ಈ ಗ್ರಾಮದಾಗ ಸಾವಿರಾರು ಸಂಖ್ಯೆಯಲ್ಲಿ ಮತ್ತು ಸುಮಾರು 5,000 ಎಕರೆ ಆಕೈತೇನ್ರಿ ಜಮೀನಲ್ಲಿ, ಒಂದು 10,000.
ಇಂದು ಮುಗಳಖೋಡ ಗ್ರಾಮದಲ್ಲಿ
ಹೈಯೆಸ್ಟ್ ನಮ್ಮ ರಾಯಬಾಗ ತಾಲೂಕದಲ್ಲಿ ಹೆಚ್ಚುವರಿ ಕಂದಾಯ ಒಳಗ ಹೆಚ್ಚುವರಿ ಇದ್ದಿದ್ರೆ ನಮ್ಮ ಮುಗಳಖೋಡ. ಯಾಕಂತಂದ್ರ ಜನಸಂಖ್ಯೆನ 30-40 ಸಾವಿರ ಜನಸಂಖ್ಯೆ ಇರುವಂತ ಇದು ಒಂದು ಗ್ರಾಮ. ಒಂದು ಗ್ರಾಮ ಇರೋದ್ರಿಂದ ಇಲ್ಲಿ ರೈತಾಪಿ ವರ್ಗ ಜಾಸ್ತಿ ಇರೋದ್ರಿಂದ ಯಾಕಪ್ಪ ಅಂತಂದ್ರೆ ಈ ಹೋರಾಟ ಮಲ್ಲಪ್ಪನ ಮತ್ತು ಇವರ ಹೇಳ್ದಂಗೀಗ ಇಲ್ಲಿ ಪಕ್ಕದ ರಾಜ್ಯ, ನಮ್ಮ ಪಕ್ಕದ ರಾಜ್ಯ ಅಂದ್ರೆ ಮಹಾರಾಷ್ಟ್ರದಲ್ಲಿ 3500, 3600 ಕರ್ನಾಟಕ ಕಬ್ಬನ ಓದ್ಕಿಸಿಂದ ನಿಮ್ಮ ದರ ಕೊಡ್ತೀನಿ ಅಂತ ಅವರೇ ಬಂದು ಇಲ್ಲಿ ಕರ್ನಾಟಕದಾಗ ಬಂದು ಹೇಳತ್ತಾರ. ಈಗಾಗಲೇ ರಾಯಬಾಗದಾಗ ಪ್ರೆಸ್ ಮೀಟ್ ಮಾಡಿದಾಗ ನೀವು ನೋಡಿರ್ಬೋದು ಮಾನ್ಯ 3000 ಈ ಡಾಲ್ಮಿಯಾ ಕಂಪನಿ ಅವ್ನು ನಾಳೆ ಬರತ್ತಾನ ಅವನು, ಅವರು ಬಂದ ಕಿಸಿಂದ 3600 ಮೇಲೆ ಚಿಲ್ಲರ್ ಕೊಟ್ಟು ನಿಮ್ಗೆ ಕಬ್ಬು ಹೋಗ್ತೀನಿ ಕರ್ನಾಟಕದ ಅಂತಾರ. ಅವ್ರ ದಾರಿನೇ ಬೇರೆ, ನಮ್ಮ ಕಬ್ಬು ಬೇರೆ, ಅವ್ರ ಕಬ್ಬು ಬೇರೆ, ವ್ಯತ್ಯಾಸ ಏನಿಲ್ಲ ಕಬ್ಬಿನಲ್ಲಿ. ಆದ್ರ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಐತಿ, ಅಲ್ಲಿ ಒಗ್ಗಟ್ಟದಾರು ಎದಿ ಮೇಲಿನ ಅಂಗಿ ಹಿಡ್ದ ನಮ್ಮ ಕಬ್ಬಿನ ಬೆಲೆ ಇಟ್ಟು ದರ ಐತಿ, ನಮ್ಗೆ ಕಬ್ಬ ಇಟ್ಟು ಕಬ್ಬ ಬೆಳೆಸಿದ್ವಿ, ಇಟ್ಟು ಖರ್ಚಾಗತೈತಿ, ವೆಚ್ಚ ಆಗತೈತಿ, ನಮ್ಮ ದರ ಕೊಡ್ರಪ್ಪ ಅಂತೇಳಿ ಒಗ್ಗಟ್ಟಾಗಿ ಕೇಳುವಂತ ಅಲ್ಲಿ ಗಣ ಐತಿಲ್ಲ, ಅದಕ್ಕೆ ಸಲುವಾಗಿ ಬೆಲೆ ಕೊಡ್ಲಿಕ್ಕೆ ಬರತೈತಿ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇತ್ತು ಇಲ್ಲಿವರೆಗೆ. ಈಗೆಲ್ಲರೂ ನಮ್ಮಲ್ಲಿ ಒಂದ್ ತ್ರಾಸಾಗತೈತಿ, ನೋವಾಗತೈತಿ, ಕಬ್ಬ ಹಚ್ಚಕ್ಕೆ ಇಟ್ಟು ಖರ್ಚೈತಿ, ವೆಚ್ಚೈತಿ ಅಂತೇಳಿ ಎಲ್ಲಾರು ವಿಚಾರ ಮಾಡಿಕಿಸಿಂದ ಹೌದಪ್ಪ ಎಲ್ಲ ನಾವು ಬರ್ತೀವಿ ಹೋರಾಟಕ್ಕೆ ಅಂತ ಹೇಳಿ. ಯಾಕಂದ್ರೆ ನೋಡ್ಬೋದು ನೀವು 2000 ಈಗ 23, 24, 25ರಿಂದ ಒಂದ್ ದರ ಒಂದ್ 100 ರೂಪಾಯಿ 50 ರೂಪಾಯಿ ಹೆಚ್ಚು ಮಾಡಿದ್ರ ಬಿನ ಅವ್ರ ಸಕ್ಕರೆ ರೇಟ್ ಹೆಚ್ಚಾಯ್ತು, ಎತ್ನಾಲ್ ರೇಟ್ ಹೆಚ್ಚಾಯ್ತು, ಮೊಲಾಸಿಸ್ ರೇಟ್ ಏನಾಯ್ತು, ಸ್ಪಿರಿಟ್ ರೇಟ್ ಹೆಚ್ಚಾಗೈತಿ, ಹೊಲಸು ಒಂದು ಮಳ್ಳಿ ರೇಟ್ 800 ರೂಪಾಯಿ 1500 ಮಾಡಿದಾರಲ್ಲ ರೀ. ಒಂದು ಮಳ್ಳಿ ತರಕ್ ಹೋದ್ರೆ 800 ರೂಪಾಯಿ ಇದ್ರ 1500, 2000. ಅಲ್ಲೇ DAP ಅವ್ರಿಗೆ ಗೊಬ್ಬರ ಅಂಗಡಿಯಾಗ DAP ಇದು ತೊಗೊಂಬಂದ್ರ ಎಲ್ಲಿ ಫ್ಯಾಕ್ಟ್ರಿ ಒಳಗ DAP ತರಕ್ ಹೋದ್ರ 800, 1000 ರೂಪಾಯಿ, 13 ರೂಪಾಯಿ DAP ಇದ್ದಿದ್ದು 2000 ರೂಪಾಯಿ ಹೋಗೈತಿ. ಈಗ ನಮ್ಮ ಕಬ್ಬಿನ ಬಿಲ್ ಎಷ್ಟು ರೇಟ್ ಹೆಚ್ಚಾಗೈತಿ? ಕಬ್ಬಿನ ಬಿಲ್ ಹೆಚ್ಚಾಗಿಲ್ಲ, 3,000 ರೂಪಾಯಿನ ಐತಿ. ಆ ಕಾರಣಕ್ಕಾಗಿ ಗುರ್ಲಾಪುರ ಕ್ರಾಸ್ದಲ್ಲಿ ದೊಡ್ಡ ಪ್ರಮಾಣ ಪಕ್ಷ ಆಯ್ತು. ನಮ್ಮ ರಾಜಕೀಯ ಪಕ್ಷಗಳು ನಂತರ ನಮ್ಮ ಉಪಜೀವನಕ್ಕೆ ಹೋಗೋ ಪಕ್ಷಗಳು ಹೊಟ್ಟಿಗೆ ಅನ್ನ ಹಾಕಂಗಿಲ್ಲ. ನಮ್ಮ ಕಬ್ಬಿಗೆ ಯೋಗ್ಯವಾದ ಬೆಲೆ ಸಿಕ್ಕರೆ ನಾವು ಅವ್ರಿಗೆ ಅನ್ನ ಹಾಕ್ತೀವಿ. ದೇಶಕ್ಕೆ ಅನ್ನ ಹಾಕುವಂತ ನಮ್ಮ ರೈತ ಕುಲ ಇವತ್ತು ಒಂದು ಟನ್ನಿಗೆ 5 ರೂಪಾಯಿ ಹೆಚ್ಚಾದ್ರ 1,000 ಟನ್ ಬೆಳೆಯುವಂತ ರೈತಿಗೆ 5 ಲಕ್ಷ ರೂಪಾಯಿ ಹೆಚ್ಚು ಬರ್ತೈತಿ.
ಒಂದ್ 500 ರೂಪಾಯಿ ಹೆಚ್ಚಾದ್ರೆ 1,000 ಟನ್ಗೆ 5 ಲಕ್ಷ ರೂಪಾಯಿ ಬರ್ತೈತಿ. 500 ಟನ್ ನಾವು 2.5 ಲಕ್ಷ ರೂಪಾಯಿ ಬರ್ತೈತಿ. 500 ರೂಪಾಯಿ ಬರೀ 500 ರೂಪಾಯಿ ಹೆಚ್ಚಾದ್ರ. ಆ ಕಾರಣಕ್ಕಾಗಿ ಇದನ್ನೆಲ್ಲ ಒಂದಾಗ್ಬೇಕಾಗೈತೆ. ಪಕ್ಷ ಭೇದ ಭಾರತ ಯಾರೋ ನಿಮ್ಮ ಮನೆಯೊಳಗೆ ಕಾಂಗ್ರೆಸ್ ಮಾಡ್ಕೋರಿ, ಬಿಜೆಪಿ ಮಾಡ್ಕೋರಿ, JDS ಏನೋ ಮಾಡ್ಕೋರಿ, ಆದ್ರೆ ರೈತ ಕುಲ ಅಂತ ಒಂದಾಗ ನಮ್ಮ ಜಾತಿ ಯಾವ್ದಂದ್ರ ರೈತ ಕುಲ, ಅನ್ನ ಹಾಕುವಂತ ಕುಲ. ಈ ಹೋರಾಟಕ್ಕೆ ನಾವು ಬೆಂಬಲಿಸಬೇಕು, ಈ ಹೋರಾಟಕ್ಕೆ ನಾವು ಹೋಗ್ಬೇಕು, ಈ ಹೋರಾಟದಿಂದ ನಮ್ಗೆ ಭವಿಷ್ಯತೆ, ನಮ್ಮ ಬದುಕತೆ. ಆ ಕಾರಣಕ್ಕೆ ನಾವು ಅಲ್ಲಿ ಹೋಗ್ಬೇಕಾಗೈತೆ ಅಂತೇಳಿ ಮುಗಳಕೋಡ ಗ್ರಾಮಸ್ಥ ನಿಮ್ಮ ಕೈ ಬೀಳುದು ಕಾಲು ಬಿದ್ದು ಯಾಕೆ ಕೇಳತ್ತದ ಅಂತ ನಾವು ರೈತ ಹೋರಾಟಗಾರರು ಇವತ್ತ ಆ ಹೋರಾಟಕ್ಕೆ ನೀವು ಬಂದಿದ್ದಾದ್ರ ಸಾವಿರಾರು ಸಂಖ್ಯೆಯಲ್ಲಿ ಬರ್ಬೇಕು. ನೀವು ಒಬ್ಬರಿದ್ದಾರೆ ನಾಲ್ಕು ನಮ್ಮ ಮಠದ ಜಾತ್ರೆ ಇದ್ದಾಗಿಲ್ಲಿ ಎಲ್ಲ ಲಿಂಗೇಶ್ವರ ಜಾತ್ರೆ ಇದ್ದಾಗ ನಮ್ ಬೀಗರು ನೆಂಟರು ಫೋನ್ ಹಚ್ಚಿ ಬರ್ರಿ ನಮ್ಮ ಊರ್ ಜಾತ್ರೆ ಅಂತ ಹೆಂಗ್ ಕರಿತಿಲ್ಲ. ಅಲ್ಲಿ ಖರ್ಚು ಮಾಡೋದಿರ್ತೈತಿ, ಇಲ್ಲಿ ಅಲ್ಲಿ ಖರ್ಚು ಮಾಡೋದಿಲ್ಲ. ರೊಕ್ಕ ಯಾಕೆ ಬರೀಪಾ, ನಿಮ್ಮ ಕಬ್ಬಿನ ಬೆಲೆಗೆ ರೊಕ್ಕ ಇಸು ಕೊಡತಾರೋ, 100 ಕೊಡತಾರೋ, 200 ಕೊಡತಾರೋ, 500 ಕೇಳತ್ತಾರ, ಅಲ್ಲಿ ಬರ್ರಿ ಅಂತೇಳಿ ನೀವು ಒಬ್ಬರಿಗೆ 4 ಮಂದಿಗೆ, 4 ಮಂದಿಗೆ 8 ಮಂದಿಗೆ ಹೇಳೋಕ್ಷಿಂದ ಕರ್ಕೊಂಡ್ ಬರ್ಬೇಕು. ಆ ಕಾರಣಕ್ಕಾಗಿ ದಯಮಾಡಿ ನಾಳೆ ಮುಂಜಾನೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರುವವರೆಗೆ, ಯಾಕಂದ್ರ ನಮ್ಮ ಜಿಲ್ಲೆಯ ಪ್ರಥಮ ಪ್ರಜೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಬರಬೇಕು, ದರ ಘೋಷಣೆ ಮಾಡಬೇಕು. ಅಲ್ಲಿವರೆಗೆ ಹೋರಾಟವನ್ನ ಮುಂದುವರಿಸಬೇಕಂತೇಳಿ ನಮ್ಮ ರಸ್ತಾದಾಗ ನಾವು ಬೇರೆ ಕಡೆ ಮಾಡಂಗಿಲ್ಲ. ಯಾಕಂದ್ರ ಸರ್ಕಲ್ ಟೋಟಲ್ ಆಗಿ ನಮ್ಮ ಗುರ್ಲಾಪುರ ಸರ್ಕಲ್ ಬಂದ್ ಮಾಡಿ ರಸ್ತಾದಲ್ಲಿನ ಆ ದರ ಘೋಷಣೆ ಆಗುವವರೆಗೆ ಕಾರ್ಖಾನೆ ಮತ್ತೆ ಇನ್ನೂ ಒಂದ್ ನಿಮ್ಮಲ್ಲಿ ನೆನಪಿರ್ಬೇಕು, ಕಾರ್ಖಾನೆಗಳು ನಾವು ಬಂದ್ ಮಾಡತ್ ಹೋರಾಟ ಮಾಡತ್ತಿಲ್ಲ, ಕಾರ್ಖಾನೆಗಳು ಬಂದ್ ಮಾಡಿರತ್ತಿಲ್ಲ, ಕಾರ್ಖಾನೆಗಳು ದರ ನಿಗದಿ ಮಾಡಿ ಕಾರ್ಖಾನೆ ನಾಳೆ ನಾಳೆ ಪ್ರಾರಂಭ ಮಾಡಬೇಕು. ಯಾಕಂದ್ರ ಅವರಲ್ಲಿ ಹುನ್ನಾರ ಒಂದಿರ್ತೈತಿ, ಅವರು ಫ್ಯಾಕ್ಟರಿ ಅವರಲ್ಲಿ ಒಂದು ಹುನ್ನಾರ ಏನ್ ಇರ್ತೈತಿ ಅಂದ್ರ ರೈತರ ರೈತನ ಜಗಳ ಹಚ್ಚುದು, ರೈತರ ರೈತನೇ ಒಂದ್ ಸ್ವಲ್ಪ ಏನಾದ್ರು ಬೀಜ ಬಿತ್ತುದು ಇರ್ತೈತಿ. ಆ ಕಾರಣಕ್ಕೆ ಕಾರ್ಖಾನೆ ಪ್ರಾರಂಭ ಆಗ್ಬೇಕು, ದರ ಘೋಷಣೆ ಆಗ್ಬೇಕು. ಎಲ್ಲಿ ಹೋದಲ್ಲಿ ದರ ಘೋಷಣೆ ಮಾಡ್ಲಿಲ್ಲ ಅಂತಂದ್ರೆ ನಾಳೆ ರೈತ ಹೋರಾಟಗಾರರು ರೊಚ್ಚಿಗೆ ಹೇಳ್ತಾರೋ, ಆಮೇಲೆ ಕೊರಳೆ ಎದಿ ಮೇಲೆ ಅಂಗಿ ಹಿಡಿದು ಕೇಳುವಂತ ಪರಿಸ್ಥಿತಿ ಬರತ್ತೆ. ಆ ಕಾರಣಕ್ಕಾಗಿ ದಯಮಾಡಿ ನಮ್ಮ ರೈತ ಕುಲದವರು, ರೈತ ಬಾಂಧವರು, ಕಬ್ಬು ಬೆಳೆಗಾರರು, 1 ಟನ್ ಇದ್ದವರು ಅಥವಾ 50 ಟನ್ ಇದ್ದವರು ಅಥವಾ 500 ಟನ್ ಇದ್ದವರು, 1000 ಟನ್ ಇದ್ದವರು ಎಲ್ಲರೂ ನೀವು ಬಂದ ಕಿಸಿಂದ ಯೋಗ್ಯವಾದ ದರ ನಿಗದಿ ಆಕತಿ. ಲಕ್ಷ ಜನ ಸೇರುವ ನಮ್ಮ ಚುನಾಪನ ಪೂಜಾರಿ ಅವರು 1 ಲಕ್ಷ ಜನ ಸೇರ್ಬೇಕು ಅಂತ ನಿರೀಕ್ಷೆ ಇಟ್ಟಿದ್ದಾರೆ. ಯಾಕಂದ್ರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ರೈತ ಕುಲ 40 ಲಕ್ಷ ಜನ ಆಯ್ತು. 40ರಿಂದ 50 ಲಕ್ಷ ಕಬ್ಬು ಬೆಳೆಗಾರರಿದ್ದಾರೆ. ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿನ 15 ಲಕ್ಷದ 28, 29 ಕಾರ್ಖಾನೆಗಳು ಇದ್ದಾವು. ಬಾಗಲಕೋಟೆ ಜಿಲ್ಲೆಯಲ್ಲಿ 11 ಲಕ್ಷ ರೈತ ಕಬ್ಬು ಬೆಳೆಗಾರರಿದ್ದೀವಿ. ಬಿಜಾಪುರ ಜಿಲ್ಲೆಯಲ್ಲಿ ಆದ್ರ ನಮ್ಮ ಸಕ್ಕರೆಯಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆ ಏನಾಗಿತ್ತಂದ್ರ ಒಂದು ದೊಡ್ಡ ಕಾರ್ಖಾನೆಗಳು ಇರುವಂತ ಜಾಗ ನೋಡ್ಬೋದು ನೀವು. ಒಂದು ವಿಚಾರ ನಿಮಗೆ ಹೇಳ್ತೀವಿ ನಾವು ಒಂದ್ ನಿಮಿಷದಲ್ಲಿ. ಈ ಕಡೆ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರು ಮೇಡಮ್ ಅವರು ಒಂದ್ 2-3 ಫ್ಯಾಕ್ಟರಿ ಇದಾವು. ಸತೀಶ್ ಶುಗರ್ ಒಡೆತನದಲ್ಲಿ 2-3 ಫ್ಯಾಕ್ಟರಿ ಇದಾವು. ಈ ಕಡೆ ಲಕ್ಷ್ಮಣ ಸವದಿ ಅವರ ಫ್ಯಾಕ್ಟರಿಗಳು ಇದಾವು, ಕತ್ತಿ ಅವರ ಫ್ಯಾಕ್ಟರಿಗಳು ಇದ್ದಾವು, ಪ್ರಭಾಕರ್ ಕೋರೆ ಅವ್ರ ಫ್ಯಾಕ್ಟರಿಗಳು ಇದ್ದಾವು, ಯತ್ನಾಳ್ ಸಾಹೇಬ್ ಫ್ಯಾಕ್ಟರಿಗಳು ಇದ್ದಾವು, ನಿರಾಣಿ ಅವ್ರ ಫ್ಯಾಕ್ಟರಿಗಳು ಇದ್ದಾವು. ಇವರು ಇವತ್ತು 10,000 ಟನ್ ಇದ್ದದ್ದು 15,000 ಟನ್ ಮಾಡ್ಬೇಕು ದೋಷಕ್ಕ ತಿಳ್ಕೊತಾರ, ಕೆಪಾಸಿಟಿ ಹೆಚ್ಚು ಮಾಡಕೊಂಡಾರ. ರೈತರಿಗೆ ಯಾರು ಒಬ್ಬರ ಒಬ್ಬ ವಿಧಾನಸೌಧದಲ್ಲಿ 224 ಶಾಸಕರ ಒಳಗ, ಮಂತ್ರಿ ಮೋಹನ್ ಒಳಗ ಒಬ್ಬರು ಒಬ್ರು ಮಾತಾಡಿದ್ದ ಉದಾಹರಣೆ ಐತ್ರಿ. ಮಾತಾಡಂಗಿಲ್ಲ ರೀ ಅವ್ರು, ಮಾತಾಡಂಗಿಲ್ಲ. ಅವ್ರ ಕಾರ್ಖಾನೆ ಜೀರ್ಣೋದ್ಧಾರ.